ಶರಣಂ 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 ದೇವಿ ಕೃಪಾಕರೇ, ಪಾಲಿಸಿ ನವರತಾಯಿ ದೇವಿ ಶ್ರೀ ಗೌರಿ, ಪಾಲಿಸಿ ನವರತಾಯಿ ದೇವಿ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರೇ, ಶರಣಂ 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 ತಾಯಿ ಕೃಪಾಕರೇ, ಪಾಲಿಸಿ ನವರತಾಯಿ ದೇವಿ ಶ್ರೀ ಗೌರಿ, ಪಾಲಿಸಿ ನವರತಾಯಿ ತಾಯಿ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರೇ. ಬಡವರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ, ಬಡವರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ, ಕರುಣಿಸಿ ತಾಯಮ್ಮ ತಾಯಿ ಶ್ರೀ ಗೌರಿ, ಕರುಣಿಸಿ ತಾಯಮ್ಮ ತಾಯಿ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರೇ.
ರೈತನ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ, ನಂಬಿದ ಭಕ್ತರನು ಕರುಣಿಸಿ ಕಾಯಮ್ಮ. ರೈತನ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ, ನಂಬಿದ ಭಕ್ತರನು ಕರುಣಿಸಿ ಕಾಯಮ್ಮ. ಪಾಲಿಸಲಿನವರ ತಾಯಿ ದೇವಿ ಶ್ರೀ ಗೌರಿ, ಪಾಲಿಸಲಿನವರ ತಾಯಿ ತಾಯಿ ಶ್ರೀ ಗೌರಿ. ಶರಣಂ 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 ತಾಯಿ ಕೃಪಾಕರೇ, ದೇವಿ ಕೃಪಾಕರೇ, ತಾಯಿ ಕೃಪಾಕರೇ. ತಂದೆ ಮಳೆರಾಯ, ರೈತ ಎಷ್ಟೇ ಕೂಗಿ ಕರೆದ್ರು ಕೂಡ ಕೇಳಿಸದ್ರು ಕೇಳಿಸದ ಹಾಗೆ ಕಿವಿಯಲ್ಲಿ ಮುಚ್ಚಿಕೊಂಡು ಕೂತಿರುವೆ ದೇವ. ರೈತ ಎಷ್ಟು ಸಾವಿರಗಟ್ಟಲೆ ಸಾಲವನ್ನು ಮಾಡಿ ಈ ಭೂತಾಯಿಗೆ ಬೀಜ ಬಿತ್ತಿದ್ರು ಕೂಡ ಬಿತ್ತಿದ ಬೀಜ ತಿಂಗಳಗಟ್ಲೆ ಆಗ್ಲಿ, 2 ತಿಂಗಳಗಟ್ಲೆ ಆಗ್ಲಿ, ಆ ರೈತನ ಮೇಲೆ ನಿನ್ನ ಕರುಣೆ ತೋರೇ ದೇವ. ಹೇಳು ದೇವ, ಇದೇ ರೀತಿ ಆದ್ರೆ ರೈತ ಬಾಳಿ ಬದುಕುವುದಾದ್ರೆ ಹೇಗೆ? ನೀನೇ ಹೇಳು ದೇವ.
ಈ ಹುಡುಗ ಬಲದೊಳು ಮಾಡುತ್ತ ಉಳುವ ಯೋಗಿಯ ನೋಡಲ್ಲಿ.
ನಿರ್ಮಲಾ ತಂಗಿ, ನಿರ್ಮಲಾ.
ಯಾರು? ಓ ಅಣ್ಣ, ಹೊಲಕ್ಕೋಗಿ ಈಗ ಬಂದೆ ಏನಣ್ಣ?
ಹೌದಮ್ಮ ತಂಗಿ, ಹೊಲಕ್ಕೆ ಹೋಗಿ ಈಗ ತಾನೇ ಬಂದೆ. ಹೊಲದಲ್ಲಿ ಹೋಗಿ ಕುಳಿತು ಬತ್ತಿದ ಪೈರನ್ನು ನೋಡಿದರೆ ರೈತನ ಹೊಡಲಿಗೆ ಬೆಂಕಿ ಇಟ್ಟಂತೆ ಆಗುತ್ತದಮ್ಮ, ಬೆಂಕಿ ಇಟ್ಟಂತೆ ಆಗುತ್ತದೆ.
ಅಣ್ಣ, ಮಳೆ ಆಗಿಲ್ಲ ಅಂತ ಈ ರೀತಿ ಮನಸ್ಸಿಗೆ ತಾಪ ಮಾಡಿಕೊಳ್ಳಬೇಡ ಅಣ್ಣ. ಇಂದಲ್ಲ ನಾಳೆ ಆದ್ರೂ ಆ ಮೇಘರಾಜ ರೈತರ ಮೇಲೆ ಕರುಣೆ ತೋರೇ ತೋರುತ್ತಾನೆ.
ಪ್ರಯೋಜನವಿಲ್ಲ ಮಾತಂಗಿ. ಸತ್ತ ಮೇಲೆ ಹಳ್ಳ ಹರಿದರೇನು, ಸತ್ತ ಹೆಣಕ್ಕೆ ಶೃಂಗಾರ ಮಾಡಿದರೇನು, ಯಾವುದಕ್ಕೂ ಪ್ರಯೋಜನವಿಲ್ಲ. ದಿನನಿತ್ಯ ರೈತರ ಆತ್ಮಹತ್ಯೆದ ಸರಣಿ ಜಾಸ್ತಿ ಆಗುತ್ತಲೇ ಇದೆ. ಇದನ್ನೆಲ್ಲ ಕಂಡು ನಮ್ಮಂತ ಬಡ ರೈತರು ಕೂಡ ನೇಣು ಹಾಕಿಕೊಂಡು ಸಾವಿಗೆ ಶರಣಾಗಬೇಕೆನ್ನಿಸುತ್ತದಮ್ಮ, ಸಾವಿಗೆ ಶರಣಾಗಬೇಕೆನ್ನಿಸುತ್ತದೆ.
ಅಣ್ಣ, ಎಂತ ಹೇಳಿದ ಮಾತನ್ನು ನಾಡುತ್ತಿರುವೆ ಅಣ್ಣ ನೀನು. ಆ ಮಳೆರಾಯನು ಕೈ ಕೊಟ್ಟರೆ ಸಾವಿಗೆ ಶರಣಾಗಬೇಕೆ ಅಣ್ಣ? ಸಾಲಕ್ಕೆ ಹೆದರಿ ನೇಣನ್ನು ಹಾಕಿ ಕೊಲ್ಲನು ಗಂಡಸು ಅಲ್ಲವಣ್ಣ, ನರಸತ್ತನ ಮರ್ದ. ದೇವರು ವಜ್ರ ಕಾಯದಂತ ದೇಹವನ್ನೇ ಕೊಟ್ಟಿದ್ದಾನೆ. ಈ ಊರಲ್ಲಿ ಆಗದಿದ್ದರು ಇನ್ನೊಂದು ಊರಿಗೆ ಹೋಗಿ ಯಾದರೂ ದುಡಿದು ಜೀವನವನ್ನೇ ಸಾಗಿಸೋಣ.
ಶಂಕರ, ಎಲ್ಲಿ ಹೋಗಿ ದುಡಿದರೇನಪ್ಪ? ಹಗಲಿರಳು ದುಡಿದರೂ ನಮ್ಮ ಹೊಟ್ಟೆಗೆ ಬಟ್ಟೆಗೆ ಮಾತ್ರ ಸಾಲುವುದಿಲ್ಲ. ಇನ್ನು ಮಾಡಿದ ಸಾಲವನ್ನು ಹೇಗೆ ಹರಿದುಕೊಳ್ಳುವುದು ಶಂಕರ, ಹೇಗೆ ಹರಿದುಕೊಳ್ಳುವುದು?
ಅಣ್ಣ, ನೀನು ಸಾಲಕ್ಕೆ ಚಿಂತಿಸಿ ಸಣ್ಣಾಗಿ ಸೊರಗಬೇಡ. ನಮ್ಮ ಭಾರತ ದೇಶವೇ ಸಾಲಕ್ಕೆ ಸಿಲುಕಿರುವಾಗ ಇನ್ನು ನಮ್ಮಂತ ರೈತರು ಸಾಲ ಮಾಡುವುದು ತಪ್ಪೆ ನೋಡಣ್ಣ. ಸಾಲವನ್ನು ಮಾಡಿದವನು ಹರಿದು ಸಾಯಲಿಲ್ಲ, ಅದೇ ಗಳಿಕೆ ಮಾಡಿದವನು ಕಟ್ಟಿಕೊಂಡು ಸಾಯಲಿಲ್ಲ. ಜೀವನ ಇರುವರೆಗೂ ಗಂಡಸಾಗಿ ದುಡಿದು ಸಾಲವನ್ನು ತೀರಿಸೋಣ.
ಅಣ್ಣ, ಕೈಯಲ್ಲೇನೋ ಹಿಡ್ಕೊಂಡು ಬಂದಾಗಿದೆ. ಅಣ್ಣ, ಈ ನಿನ್ನ ತಂಗಿಗೋಸ್ಕರ ಏನಾದ್ರೂ ತಂದಿದ್ಯಾ?
ಹೌದಮ್ಮ ತಂಗಿ, ಇದು ನಿನಗಾಗಿ ತಂದಿದ್ದು.
ಏನು ತಂದಿದ್ದೀಯೋ ಶಂಕರ ಈ ನನ್ನ ಮುದ್ದಿನ ತಂಗಿಗೆ?
ಅಣ್ಣ, ಒಬ್ಬರ ಹೆಣ್ಣು ಮಕ್ಕಳಿದ್ದರೆ ಅವಳಿಗೆ ಒಂದು ಹೊಸ ಸೀರೆಯನ್ನು ಉಡಿಸಿ ಅವಳ ಮನಸ್ಸನ್ನು ಆನಂದಪಡಿಸಬೇಕಂತೆ. ಅದಕ್ಕೆ ಊರಲ್ಲಿರುವ ಎಲ್ಲ ಹೆಣ್ಣು ಮಕ್ಕಳಿಗೂ ಸೀರೆ ಮಾಡಿದರು. ನಾವು ಕೂಡ ಈ ನಮ್ಮ ತಂಗಿಗೆ ಹೊಸ ಸೀರೆಯನ್ನು ಉಡಿಸಿ ಈ ನನ್ನ ಮಗನ ಹೆಂಡತಿನ ಆನಂದ ಪಡಿಸಬೇಕಂತೆ ಸೀರೆ ತೆಗೆದುಕೊಂಡು ಬಂದೆ ನನ್ನ.
ಛೀ, ಹೋಗಣ್ಣ, ಆ ರೀತಿ ಎಲ್ಲ ಮಾತಾಡ್ಬೇಡ, ನಂಗೆ ನಾಚಿಕೆ ಆಗುತ್ತೆ.
ಹುಚ್ಚಮ್ಮ,
ಅಲ್ಲಣ್ಣ, ಇಂಥ ಕಿಮ್ಮತ್ತಿನ ಸೀರೆ ಕಾಸಿಲ್ಲದಾಗ ನನಗೆ ಕನ್ನ ಬೇಕು? ಇದೇ ದುಡ್ಡು ಹಾಗೇನಾದ್ರೂ ಇಟ್ಟಿದ್ರೆ ಒಂದು ವಾರ ಊಟಕ್ಕಾದ್ರೂ ಆಗ್ತಿತ್ತು ಅಲ್ವೇನಣ್ಣ?
ಹುಚ್ಚಮ್ಮ, ನಿನ್ನ ಸಂತೋಷಕ್ಕಿಂತ ಹೊಟ್ಟೆಗೆ ಊಟವನ್ನು ಹಾಕಿಕೊಳ್ಳುವುದೇ ಹೆಚ್ಚಿಂದೆ. ನೋಡಮ್ಮ, ಹೊಟ್ಟೆಗೆ ಹಿರದಿದ್ದರೂ ಈ ಸಮಾಜಕ್ಕೆ ಗೊತ್ತಾಗುವುದಿಲ್ಲ. ಅದೇ ಒಂದು ಹೆಣ್ಣಿಗೆ ಮಾಡುವ ಸಂಪ್ರದಾಯವನ್ನು ಮಾಡದಿದ್ದರೆ ಈ ಸಮಾಜವು ಏನೆನ್ನುತ್ತದೆ ಗೊತ್ತೇನಮ್ಮ? ಇಬ್ಬರು ಅಣ್ಣ ತಮ್ಮಂದಿರು ಇದ್ದರೂ ಕೂಡ ತಂಗಿಗೆ ಒಂದು ಸೀರೆ ಮಾಡುವ ಕಿಮ್ಮತ್ತಿಲ್ಲದ ನಾಮರ್ಥರು ಅಂತ ಹೇಳಿ ಕೇಕೆ ಹಾಕಿ ನಗುತ್ತಾರೆ.
ಅಣ್ಣ, ಸಮಾಜದ ನಿಂದನ ನುಡಿಗಳಿಗೆ ನಾವೇ ಕನ್ನ ಕಿವಿಗೊಡಬೇಕು? ನಮ್ಗೆ ಅನ್ನ ಇಲ್ಲ ಅಂದ್ರೆ, ಉಡೋಕೆ ಬಟ್ಟೆ ಇಲ್ಲ ಅಂದ್ರೆ ಈ ಸಮಾಜ ಏನಾದ್ರೂ ನಮ್ಗೆ ತಂದು ಕೊಡ್ತಾ ಅಣ್ಣ? ಇಲ್ಲ ಅಣ್ಣ. ಅಣ್ಣ, ನನ್ನ ಅಣ್ಣಂದ್ರು ಹೇಗೆ ಅನ್ನೋದು ನಂಗೆ ಚೆನ್ನಾಗ್ ಗೊತ್ತು ಅಣ್ಣ. ಅಣ್ಣ, ಬಡತನದಲ್ಲಿ ಹುಟ್ಟಿದ್ರು ಕೂಡ ಈ ನಿನ್ನ ತಂಗಿನ ಬಂಗಾರದ ಹಾಗೆ ನೋಡಿಕೊಂಡ ನಿಮ್ಮಿಬ್ರು ನನ್ನೆರಡು ಕಣ್ಣುಗಳಿದ್ದಾಗೆ ಅಣ್ಣ.
ತಂಗಿ, ಈ ಎರಡು ಕಣ್ಣುಗಳಿಗೆ ಯಾವುದೇ ಕಳಂಕ ಬರದಂತೆ ಕಾಯ್ದುಕೊಂಡು ಹೋಗುವುದು ನಿನ್ನ ಕರ್ತವ್ಯ. ಶ್ರೀಮಂತ ವರವನ್ನು ನೋಡಿ ನಿನ್ನ ಮದುವೆಯನ್ನು ಮಾಡಿ ಸುಪ್ಪತ್ತಿಗೆ ಮೇಲೆ ತೇಲಾಡುವಂತೆ ಮಾಡುವುದು ಈ ನಿನ್ನ ಅಣ್ಣಂದಿರ ಕರ್ತವ್ಯ.
ಅಣ್ಣ, ಮದುವೆ ವಿಷಯ ಆಮೇಲೆ ಮಾತಾಡಿದ್ರಾಯ್ತು. ಬಾಣ, ಅಡಿಗೆ ಮಾಡಿಟ್ಟಿದ್ದೀನಿ, ಊಟ ಮಾಡುವ್ರಂತೆ.
ಆಯ್ತು ನಡಿಯ ಮಾತಂಗಿ, ಊಟ ಮಾಡಿ ಮುಂದಿನ ಕಾರ್ಯ ಮಾಡೋಣ.
ಅಣ್ಣ
ಅಣ್ಣ, ಊಟ ಮಾಡುವ ಮೊದಲು ಈ ನಮ್ಮ ಮುದ್ದಿನ ತಂಗಿಯ ಕಂಠದಿಂದ ಒಂದು ಇಂಪಾದ ಗೀತೆಯನ್ನು ಕೇಳಬೇಕೆಂದು ಆಸೆಯಾಗಿದೆ. ತಂಗಿ, ಈ ನಿನ್ನ ಅಣ್ಣನಿಗೋಸ್ಕರ ಒಂದು ಹಾಡನ್ನು ಹಾಡುವೇನಮ್ಮ?
ಅಣ್ಣ ಅಣ್ಣ, ನೀ ಕೇಳೋದು ಹೆಚ್ಚ, ನಾನು ಹಾಡೋದು ಹೆಚ್ಚ. ಆಯ್ತಣ್ಣ, ನಿಮ್ಮಿಷ್ಟದಂತೆ ಆಡ್ತೇನೆ.
ನನ್ನ ಬಂಗಾರ, ನನ್ನ ಬಂಗಾರದಂತ ತಂಗಿ ಬಾಳೆಲ್ಲವೂ ನಗೆಗಾಡಲು ಸುಖ ಸಂತೋಷ ತುಂಬಿ ಮನ ನಲಿದಾಡಲು ಬಾಳುವಾಲವೇ ದೈವ ತಂದಂತವರ ಈ ಗಂಡವೆಂದು, ದೈವ ತಂದಂತವರ ಈ ಗಂಡವೆಂದು. ನನ್ನ ಬಂಗಾರ, ನನ್ನ ಬಂಗಾರದಂತ ತಂಗಿ ಬಾಳೆಲ್ಲವೂ ನಗೆಗಾಡಲು.
ಅಣ್ಣ, ಈಗ್ಲಾದ್ರೂ ಬರ್ತೀರಾ ಊಟಕ್ಕೆ? ಹೋಳಿಗೆ ಮಾಡಿಟ್ಟಿದ್ದೀನಿ, ಎಲ್ಲ ಆರೋಗುತ್ತೆ.
ಬಾಮ, ಊಟ ಮಾಡೋಣ.
ಸರಿ ಅಣ್ಣ, ಬಾ.
ಆಯ್ತು ನಡಿಯಮ್ಮ ತಂಗಿ.
ಬಾ ಅಣ್ಣ.
ನಾನ್ ಸೈಲೆಂಟ್ ಆಗಿದ್ರೆ ರಾಮ, ವೈಲೆಂಟ್ ಆದ್ನೋ.
ಪ್ರಿಯ ಪ್ರೇಕ್ಷಕರೇ,
ಅಣ್ಣ ನನ್ನ ಊರು, ಅಣ್ಣ ನನ್ನ ಹೆಸರು, ಅಣ್ಣ ನಾನು ಕೆಂಚನಳ್ಳಿ ಕೆಂಚಕನನ್ನೋ.
ಹಲೋ ಪ್ರಿಯ ಪ್ರೇಕ್ಷಕರೇ, 140 ಕಿಲೋಮೀಟರ್ ಶರವೇಗದಲ್ಲಿ ಜಗತ್ತನ್ನು ಷಣ್ಮುಖನಂತೆ ಸುತ್ತಿ ಬಂದು ನಿಂತು ವ್ಯಕ್ತಿ ಯಾರು ಗೊತ್ತೇ? ಜಗಮಗಿಸುವ ಕರಿ ಬಟ್ಟೆ ಧರಿಸಿ ಬ್ಲ್ಯಾಕ್ ಪಲ್ಸರ್ ಮೇಲೆ ಕುಳಿತ ಮಹಾಭಾರತದ ಶಕುನಿ, ರಾಮಾಯಣದ ರಾವಣನನ್ನೇ ಮೀರಿಸುವ, ಕಲಿಯುಗದ ಕಲಿಕೆಯನ್ನೇ ಮೀರಿಸುವ ಅಹಂಕಾರದಲ್ಲಿ ಹಿರಣ್ಯ ಕಶ್ಯಪನನ್ನೇ ಧೂಳಿಪಟ ಮಾಡುವ ಕ್ಯಾರೆಕ್ಟರ್ ಉಳ್ಳ ವ್ಯಕ್ತಿ ಯಾರು ಗೊತ್ತೇ? ನಟ ಭಯಂಕರ, ಪ್ರಚಂಡ ರೌಡಿಗಳ ರಾಜ, ಹೆಣ್ಣುಗಳನ್ನ ಬಲೆಗೆ ಬೀಳಿಸಿಕೊಂಡು ಜೀವನದ ಜೊತೆ ಆಟ ಆಡುವ ಮಹಾಭಾರತದ ಶಕುನಿಯನ್ನೇ ಮೀರಿಸಬಲ್ಲ ಶತ್ರುಗಳ ಎದೆಯಲ್ಲಿ ನಡುಕ ಹುಟ್ಟಿಸುವ ಖತರ್ನಾಕ್ ಕಿಂಗ್. ಮೋಸವನ್ನೇ ಬಂಡವಾಳವನ್ನಾಗಿಸಿಕೊಂಡು ದೇವೇಗೌಡನೆಂಬ ಹಿರಿಯ ಸಹೋದರನನ್ನೇ ಲೆಕ್ಕಿಸದ ಹಠವಾದಿ. ಒಂದು ಹೆಣ್ಣನ್ನು ಪ್ರೀತಿಸಿ ಮೋಸ ಮಾಡಿ ಗರ್ಭವತಿಯನ್ನಾಗಿ ಮಾಡಿದ ಮಹಾಪರಾಕ್ರಮಿ. ಇವನ ಜೀವನವೇ ಬೇರೆ, ಇವನ ಸ್ಟೈಲೇ ಬೇರೆ.
ನಾನ್ ಸೈಲೆಂಟ್ ಆಗಿದ್ರೆ Rama, ವೈಲೆಂಟ್ ಆದ್ನೋ.
ನಿರ್ಮಲ, ನಿರ್ಮಲ ಬಡತನದಲ್ಲಿ ಬಂಗಾರದ ಜಿಂಕೆಯಂತೆ ಬೆಳತಿಂಗಳಿನಂತೆ ಎದ್ದು ಕಾಣುವ ಬಡಸುವ ಶಂಕರರ ಮುದ್ದಿನ ತಂಗಿ ನಿರ್ಮಲ, ಈ ದೈತ್ಯ ಗುಣದ ದೇವರಾಜನ ಪ್ರೇಯಸಿ ನಿರ್ಮಲ. ನಿರ್ಮಲಗೊಳ್ಳದ ನಿನ್ನ ಮನಸ್ಸನ್ನು ನಿರ್ಮಲ ಮಾಡಿ ಮರ್ಯಾದೆಗೆ ಹಂಜಿ ಬದುಕುತ್ತಿರುವ ನಿನ್ನ ಹಣ್ಣಂದಿರ ಮರ್ಯಾದೆಯನ್ನು 100 ಕಾಸಿಗೆ ಮಾರಿಸಿ ಸುಂದರ ಸುಕನ್ಯೆಯಾದ ನಿನ್ನನ್ನು ನನ್ನ ಸೂರ್ಯನ್ನಾಗಿ ಇಟ್ಟುಕೊಳ್ಳದಿದ್ದರೆ ನನ್ನ ಹೆಸರು ದೊರೆಯಲ್ಲಿ ದಂಗೆ ಹಬ್ಬಿಸಿದ ನಿಮ್ಮಂತ ಸುರ ಸುಂದರಾಂಗಿಯರ ನಾಮಕ್ಕೆ ಭಂಗ ತರುವ ಗಂಡ ನಾಯಕ ದೇವರಾಜನೇ ನಹಿ.